ಕನ್ನಡ, ಕರ್ನಾಟಕ ಅಂತ ಬಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಮೊದಲಿಗರಾಗಿರ್ತಾರೆ. ಅದೇ ರೀತಿ ಅವರ ಫ್ಯಾಮಿಲಿ ಕೂಡ ಆ ಒಂದು ಲೆಗೆಸಿ ಆ್ಯಂಡ್ ರೆಸ್ಪೆಕ್ಟ್ನ ಕಂಟಿನ್ಯೂ ಮಾಡ್ತಾ ಬರ್ತಿದೆ. ಅದರಲ್ಲೂ ಮೊದಲಿಗರಂತಂದ್ರೆ ಪುನೀತ್ ರಾಜ್ಕುಮಾರ್ ಅವರು ಅಂತಾನೆ ಹೇಳ್ಬೋದು. ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಭಾಷೆಗೆ ತುಂಬಾನೇ ಆಭಾರಿಯಾಗಿದ್ದವರು. ಅವರ ಆ ಒಂದು ಶ್ರೇಷ್ಠ ವ್ಯಕ್ತಿತ್ವ ಯಾವತ್ತಿಗೂ ಚಾಲ್ತಿಯಲ್ಲಿರುತ್ತೆ. ಇತ್ತೀಚೆಗೆ ಬಲರಾಮನ ದಿನಗಳು ಅನ್ನೋ ಸಿನಿಮಾದ ಸಾಂಗ್ ರಿಲೀಸ್ ಪ್ರೆಸ್ ಮೀಟ್ ಒಂದರಲ್ಲಿ ನಟಿ ಪ್ರಿಯಾ ಆನಂದ್ ನಮ್ಮ ಅಪ್ಪು ಸರ್ನ ನೆನೆದು ಅಭಿಮಾನದ ಮಾತುಗಳನ್ನ ಶೇರ್ ಮಾಡಿದ್ರು. ಪುನೀತ್ ರಾಜ್ಕುಮಾರ್ ಅವರಿಗಾಗಿ ಕನ್ನಡ ಕಲಿತಿದ್ದೇನೆ ಅಂದಿದ್ದಾರೆ. ರಾಜಕುಮಾರ ಚಿತ್ರದ ಮೂಲಕ ಕನ್ನಡಕ್ಕೆ ಪಾದಾರ್ಪಣೆ ಮಾಡಿದ ಪ್ರಿಯಾ ಪುನೀತ್ ವ್ಯಕ್ತಿತ್ವದಿಂದ ಪ್ರಭಾವಿತರಾಗಿದ್ರು. ಇತ್ತೀಚೆಗೆ ಬಲರಾಮನ ದಿನಗಳು ಚಿತ್ರದ ಹಾಡು ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಪುನೀತ್ ಕನ್ನಡ ಕಲಿಯಲು ಪ್ರೇರಣೆ ನೀಡಿದರು. ಅಪ್ಪುಗೋಸ್ಕರ ನಾನು ಕನ್ನಡ ಕಲಿಯುತ್ತಿದ್ದೇನೆ ಅಂತ ಹೇಳಿಕೆ ನೀಡಿ ಕನ್ನಡಿಗರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇನ್ನು ಕೆಎಂ ಚೈತನ್ಯ ನಿರ್ದೇಶನದ ಯಂಗ್ ಟೈಗರ್ ವಿನೋದ್ ಪ್ರಭಾಕರ್ ಅವರ ಕ್ಲಾಸ್ ಕಲ್ಟ್ ಸಿನಿಮಾ ಬಲರಾಮನ ದಿನಗಳು. ಈ ಸಿನಿಮಾದಲ್ಲಿ ಪ್ರಿಯಾ ಆನಂದ್ ನಾಯಕಿಯಾಗಿ ನಟಿಸಿದ್ದಾರೆ. ಒಟ್ನಲ್ಲಿ ಪುನೀತ್ ರಾಜ್ಕುಮಾರ್ ಅನ್ನೋ ಕನ್ನಡದ ಪತಾಕೆ ಯಾವತ್ತಿಗೂ ಹಾರ್ತಾನೆ ಇರುತ್ತೆ, ಸೌಂಡ್ ಮಾಡ್ತಾನೆ ಇರುತ್ತೆ.
ಅಪ್ಪುಗೋಸ್ಕರ I am learning Kannada because the first time I met Appu, I met him in Australia, Rajkumar ಶೂಟಿಂಗ್ಗೆ, and he said, ನೀವು ಜಾಸ್ತಿ ಕನ್ನಡ ಪಿಕ್ಚರ್ಸ್ ಮಾಡಬೇಕು, ನೀವು ಕನ್ನಡ ಮಾತಾಡಬೇಕು. ಸೊ ಅದಕ್ಕೋಸ್ಕರ ನನಗೆ ಕನ್ನಡ, all my introduction from food to people has been through him, and I miss him every day. So for him ನಾನು ಟ್ರೈ ಮಾಡ್ತೀನಿ. ಸಾರಿ, ಮಿಸ್ಟೇಕ್ಸ್ ಜಾಸ್ತಿ ಇದೆ, ಅರ್ಥ ಆಗಿದೆ, ಬಟ್ ಮಾತಾಡೋಕ್ಕೆ ಸ್ವಲ್ಪ ಮನೆಯಲ್ಲಿ ಯಾವ ಇಲ್ಲ. ಸೊ ನೀವೆಲ್ಲರೂ ನನಗೆ ಫೋನ್ ಮಾಡಿ, ಮಾತಾಡ್ತೀನಿ.